Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ ವಾಸ್ತುವಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ವಿಚಾರಗಳ ಬಗ್ಗೆ ತಿಳಿಯೋಣ. ವಾಸ್ತು ಅನ್ನೋದು ನಂಬಿಕೆಗೆ ಸಂಬಂಧಪಟ್ಟಂತಹ ವಿಚಾರ. ವಾಸ್ತುಶಾಸ್ತ್ರವನ್ನ ನಂಬುವುದಾದ್ರೆ ವಾಸ್ತುವಿನಲ್ಲಿ ದಿನನಿತ್ಯದ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ವಿಚಾರಗಳನ್ನು ಉಲ್ಲೇಖಿಸಲಾಗಿದೆ. ಇನ್ನು ಜೀವನದಲ್ಲಿ ಆರೋಗ್ಯ, ನೆಮ್ಮದಿ, ಸಂತೋಷದಿಂದ ಇರಲು ಏನು ಮಾಡಬೇಕು ಅನ್ನೋದನ್ನು ಕೂಡ ಉಲ್ಲೇಖಿಸಲಾಗಿದೆ. ಇದರ ಪ್ರಕಾರ ಹೊರಗಿನಿಂದ ಮನೆಗೆ ಹಿಂತಿರುಗುವಾಗ ನಾವು ಅನುಸರಿಸಬೇಕಾದ ಕೆಲವೊಂದು ವಿಚಾರಗಳನ್ನು ಕೂಡ ವಾಸ್ತುವಿನಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದ್ರೆ ಬನ್ನಿ, ಆ ವಿಚಾರಗಳು ಯಾವುದು ಅಂತ ತಿಳಿಯೋಣ. ಮೊದಲನೇದಾಗಿ ಕೈಕಾಲು ಮುಖ ತೊಳೆಯುವ ಅಭ್ಯಾಸವಿರಲಿ. ಅಂದ್ರೆ ಹೊರಗೆ ಹೋದವರು ಮನೆಗೆ ಹಿಂತಿರುಗುವಾಗ ಕೈಕಾಲು ಮುಖವನ್ನ ಚೆನ್ನಾಗಿ ತೊಳೆಯಿರಿ. ಇದು ನಿಮ್ಮೊಂದಿಗೆ ಹೊರಗಿನಿಂದ ಬರುವ ನಕಾರಾತ್ಮಕ ಶಕ್ತಿಯನ್ನ ತೆಗೆದುಹಾಕುತ್ತೆ. ಎರಡನೇದಾಗಿ ಮೊದಲು ದೇವರ ದರ್ಶನ ಮಾಡಿ. ಹೊರಗಿನಿಂದ ಬಂದ ಕೂಡಲೇ ಮೊದಲು ದೇವರ ದರ್ಶನವನ್ನ ಮಾಡಬೇಕು. ದೇವರಿಗೆ ನಮಸ್ಕರಿಸಬೇಕು. ಹೀಗೆ ಮಾಡುವುದರಿಂದ ದೇವರು ಕೂಡ ಪ್ರಸನ್ನಗೊಳ್ಳುತ್ತಾನೆ. ಮೂರನೇದಾಗಿ ಶೂ ಚಪ್ಪಲಿ ಮನೆಯ ಒಳಗೆ ಬೇಡ. ಇನ್ನು ಕೆಲವರಿಗೆ ಶೂ ಚಪ್ಪಲಿಯನ್ನ ಮನೆಯ ಒಳಗೆ ಹಾಕಿಕೊಂಡು ಬರುವ ಅಭ್ಯಾಸ ಇರುತ್ತೆ. ಆದ್ರೆ ಇದು ತಪ್ಪು. ಯಾವತ್ತು ಶೂ ಚಪ್ಪಲಿಗಳನ್ನ ಮನೆಯ ಹೊರಗೆ ಬಿಡಬೇಕು. ಶೂ ಚಪ್ಪಲಿಗಳೊಂದಿಗೆ ನೆಗೆಟಿವ್ ಎನರ್ಜಿ ಮನೆಯೊಳಗೆ ಪ್ರವೇಶಿಸಿ ಮನೆಯ ನೆಮ್ಮದಿ ಸಂತೋಷ ಹಾಳು ಮಾಡುತ್ತದೆ ಅಂತೆ. ಹಾಗಾಗಿ ಚಪ್ಪಲಿಗಳನ್ನ ಮನೆಯ ಹೊರಗೆ ಇಡುವುದು ಸೂಕ್ತ. ನಾಲ್ಕನೆಯದಾಗಿ ಬರಿಗೈಯಲ್ಲಿ ಮನೆಗೆ ಬರಬಾರ್ದು. ವಾಸ್ತು ಪ್ರಕಾರ ಖಾಲಿ ಕೈಯಲ್ಲಿ ಮನೆಯೊಳಗೆ ಪ್ರವೇಶಿಸುವುದು ಕೂಡ ಅಶುಭ ಎನ್ನಲಾಗುತ್ತೆ. ಖಾಲಿ ಕೈಯಲ್ಲಿ ಮನೆ ಪ್ರವೇಶ ಅಂದ್ರೆ ಆರ್ಥಿಕ ಸಮಸ್ಯೆ ಹೆಚ್ಚಾಗುತ್ತೆ ಅಂತ ನಂಬಲಾಗುತ್ತೆ. ಹಾಗಾಗಿ ಹೊರಗಿನಿಂದ ಮನೆಗೆ ಬರುವಾಗ ಖಂಡಿತವಾಗಿಯೂ ನೀವು ಏನನ್ನಾದ್ರೂ ಜೊತೆಯಲ್ಲಿ ಬೇಕು.
Audio Jungle.